2020ರಲ್ಲಿ ದೆಹಲಿಯಲ್ಲಿ ನಡೆದ ಪ್ರತಿಭಟನೆ ವೇಳೆ ಗಲಭೆ ನಡೆದಿತ್ತು. ಆ ಗಲಭೆಗೆ ಸಂಚು ರೂಪಿಸಿದ ಆರೋಪದ ಮೇಲೆ ಉಮರ್ ಖಾಲಿದ್ ಅವರನ್ನ ದೆಹಲಿ ಪೊಲೀಸರು ಬಂಧಿಸಿದ್ದಾರೆ. ದಿಲ್ಲಿ ಪೊಲೀಸರು UAPA ಅಡಿ ಪ್ರಕರಣನ ದಾಖಲಿಸಿ 4.5 ವರ್ಷಗಳಾಗಿದೆ. ಆದ್ರೆ ಇನ್ನೂ ಕೂಡ ಈ ಪ್ರಕರಣದ ವಿಚಾರಣೆನೇ ಬಂದಿಲ್ಲ. ಖಾಲಿದ್ ಜೊತೆ ಜೈಲು ಸೇರಿರೋ 18 ಆರೋಪಿಗಳಲ್ಲಿ 12 ಮಂದಿಯನ್ನ ವಿಚಾರಣೆ ಇಲ್ಲದೆ ಇನ್ನೂ ಜೈಲಿನಲ್ಲಿ ಇಡಲಾಗಿದೆ. ಖಾಲಿದ್ ಅವರ ಜಾಮೀನು ಅರ್ಜಿಯನ್ನ ಸುಪ್ರೀಂ ಕೋರ್ಟ್ನಲ್ಲಿ 14 ಬಾರಿ ಮರು ನಿಗದಿಪಡಿಸಲಾಗಿದೆ. ಫ್ಯಾಸಿಸ್ಟ್ ಧೋರಣೆ, ಹಿಂದುತ್ವವಾದಿ ಕೋಮು ರಾಜಕಾರಣವನ್ನ ತೀವ್ರವಾಗಿ ಟೀಕೆ ಮಾಡೋ ಮೂಲಕ ಇಡೀ ದೇಶದ ಗಮನವನ್ನ ಸೆಳೆದಿದ್ದಾರೆ. ನಮಸ್ಕಾರ, ನಾನು ಸಪ್ನಾ. ನಮ್ಮದು ಭಾರತ ದೇಶ. ಇಲ್ಲಿ ಬಾಲಕಿ ಮಹಿಳೆಯರ ಮೇಲೆ ಕ್ರೂರವಾಗಿ ಅತ್ಯಾಚಾರನ ಎಸಗಿ ಅವರನ್ನ ಹತ್ಯೆ ಮಾಡಿದ ಆರೋಪಿಗಳು ಜೈಲಿನಿಂದ ಬಿಡುಗಡೆಯಾಗಿ ಹೊರಗೆ ಬಂದ ಮೇಲೆ ಸನ್ಮಾನ ಮಾಡಿಸ್ಕೊಂಡು ರಾಜಾರೋಷವಾಗಿ ಓಡಾಡ್ತಾರೆ. ಕಾರು ಅಪಘಾತನ ಮಾಡಿ ಇಬ್ಬರ ಸಾವಿಗೆ ಕಾರಣನಾದ ಬಾಲಕನಿಗೆ ಪ್ರಬಂಧನ ಬರೆಯೋದಕ್ಕೆ ಹೇಳಿ ಮನೆಗೆ ಕಳಿಸೋ ವ್ಯವಸ್ಥೆ ಇದೆ. ಇನ್ನು ರೋಡ್ನಲ್ಲಿ ತಲ್ವಾರ್ನ ಹಿಡಿದುಕೊಂಡು ಓಡಾಡೋರು, ಕೋಮುದ್ವೇಷ ಭಾಷಣನ ಮಾಡಿ ಜನರ ಭಾವನಾತ್ಮಕ ವಿಚಾರಗಳಿಗೆ ಧಕ್ಕೆ ತರೋರು, ನೇರವಾಗಿ ಹತ್ಯಾಕಾಂಡಕ್ಕೆ ಕರೆ ಕೊಟ್ಟವರು ಹೊರಗಡೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಸಾರ್ವಜನಿಕವಾಗಿ ಮುಸ್ಲಿಮರನ್ನ ಯಾವಾಗ ಕೊಲ್ತೀರಿ ಅಂತ ಹೇಳೋರು ಜೈಲಲ್ಲಿಲ್ಲ. ಆದ್ರೆ ಈ ದೇಶದ ಭವಿಷ್ಯನ ರೂಪಿಸುವಲ್ಲಿ ನಿರತರಾಗಬೇಕಾಗಿದ್ದ ವಿದ್ಯಾರ್ಥಿ, ಹೋರಾಟಗಾರ, ಉದಯೋನ್ಮುಖ ವಿದ್ವಾಂಸನಿಗೆ ವಿಧ್ವಂಸಕ ಅನ್ನೋ ಹಣೆಪಟ್ಟಿನ ಕಟ್ಟಿ ಕಳೆದ 4 ವರ್ಷಗಳಿಂದ ಆತನನ್ನ ಜೈಲಿನಲ್ಲಿ ಕೊಳೆಯುವಂತೆ ಮಾಡಿದೆ ನಮ್ಮ ಈ ಕೇಂದ್ರ ಸರ್ಕಾರ. ಹೌದು, ಪೌರತ್ವ ಕಾಯ್ದೆ ವಿರೋಧಿಸಿ 2020ರಲ್ಲಿ ದೆಹಲಿಯಲ್ಲಿ ನಡೆದ ಪ್ರತಿಭಟನೆ ವೇಳೆ ಗಲಭೆ ನಡೆದಿತ್ತು. ಆ ಗಲಭೆಗೆ ಸಂಚು ರೂಪಿಸಿದ ಆರೋಪದ ಮೇಲೆ ಉಮರ್ ಖಾಲಿದ್ ಅವರನ್ನ 2020ರ ಸೆಪ್ಟೆಂಬರ್ 13ರಂದು ದೆಹಲಿ ಪೊಲೀಸರು ಬಂಧಿಸಿದ್ದಾರೆ. ಇಷ್ಟು ಮಾತ್ರ ಅಲ್ಲದೆ ಅವರ ವಿರುದ್ಧ ಧಾರ್ಮಿಕ ಭಾವನೆಗಳನ್ನ ಕದಡಿದ್ದಾರೆ ಅನ್ನೋ ಆರೋಪನ ಹೊರಿಸಿ ಕಾನೂನು ಬಾಹಿರ ಚಟುವಟಿಕೆಗಳ ತಡೆ ಕಾಯ್ದೆ ಅಂದ್ರೆ UAPA ಅಡಿ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಉಮರ್ ಖಾಲಿದ್ ಬಂಧನ ಆಗಿ ಈ ವರ್ಷ ಸೆಪ್ಟೆಂಬರ್ 13ಕ್ಕೆ ಅಂದ್ರೆ ನಿನ್ನೆಗೆ 4 ವರ್ಷಗಳಾಗಿದೆ. ಈ 4 ವರ್ಷಗಳಿಂದ ಖಾಲಿದ್ ದೆಹಲಿಯ ತಿಹಾರ್ ಜೈಲಿನಲ್ಲಿ ಸೆರೆವಾಸನ ಅನುಭವಿಸ್ತಾ ಇದ್ದಾರೆ. ಖಾಲಿದ್ ವಿರುದ್ಧ ದಿಲ್ಲಿ ಪೊಲೀಸರು UAPA ಅಡಿ ಪ್ರಕರಣನ ದಾಖಲಿಸಿ 4.5 ವರ್ಷಗಳಾಗಿದೆ. ಆದ್ರೆ ಇನ್ನೂ ಕೂಡ ಈ ಪ್ರಕರಣದ ವಿಚಾರಣೆನೇ ಬಂದಿಲ್ಲ. ದೆಹಲಿ ಪೊಲೀಸರು ಪರಿಪೂರ್ಣ ಚಾರ್ಜ್ ಶೀಟ್ ಅನ್ನ ಇನ್ನೂ ಕೂಡ ಸಲ್ಲಿಸಿಲ್ಲ. ದೆಹಲಿ ಗಲಭೆ ಆರೋಪದ ಮೇಲೆ ಬಂಧಿತರಾಗಿರೋ 18 ಆರೋಪಿಗಳಲ್ಲಿ 12 ಮಂದಿ ಇನ್ನೂ ಕೂಡ ಜಾಮೀನನ್ನ ಪಡೆಯೋದಕ್ಕೆ ಹೋರಾಡ್ತಾ ಇದ್ದಾರೆ. ದೇಶದ ಅತ್ಯಂತ ಕಠಿಣ ಕಾನೂನುಗಳಲ್ಲಿ UAPA ಮೊದಲೇದು.
ಜಾಮೀನು ಕಷ್ಟ ಸಾಧ್ಯ ಆದ ಈ ಕಾಯ್ದೆಯಡಿ ಸಾವಿರಾರು ಮಂದಿ ಬಂಧನದಲ್ಲಿದ್ದಾರೆ. ತನಿಖೆ ಮತ್ತು ವಿಚಾರಣೆ ಪೂರ್ಣಗೊಳ್ಳದೆ ತೀರ್ಪು ವಿಳಂಬ ಆಗ್ತಾ ಇರೋ ಕಾರಣ ಸಾವಿರಾರು ಆರೋಪಿಗಳು ಹಲವು ವರ್ಷಗಳ ಕಾಲ ಸೆರೆವಾಸನ ಅನುಭವಿಸ್ತಾ ಇದ್ದಾರೆ. ತನ್ನ ವಿರುದ್ಧ ಮಾತನಾಡೋರನ್ನ ಹತ್ತಿಕ್ಕೋದಕ್ಕೆ BJP ನೇತೃತ್ವದ ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನ ತನ್ನ ಅಸ್ತ್ರವನ್ನಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅನ್ನೋ ಆರೋಪ ಕೂಡ ಇದೆ. UAPA ಕಾಯ್ದೆಯಡಿ ಖಾಲಿದ್ ಬಂಧನ ಆಗಿ 4 ವರ್ಷ ಕಳೆದ್ರೂ ಕೂಡ ಇನ್ನೂ ವಿಚಾರಣೆ ಇಲ್ಲದೆ ಖಾಲಿದ್ ಜೈಲಿನಲ್ಲಿದ್ದಾರೆ. ಹಲವು ಪ್ರಕರಣಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಧಾರದಲ್ಲಿ ಜಾಮೀನು ನೀಡೋ ನ್ಯಾಯಾಲಯಗಳು ಖಾಲಿದ್ ವಿಚಾರದಲ್ಲಿ ಮಾತ್ರ ಮೌನಕ್ಕೆ ಜಾರಿದಾವೆ. ಜಾಮೀನು ವಿಚಾರಣೆಯನ್ನ ಪದೇ ಪದೇ ಮುಂದೂಡ್ತಾನೆ ಇದ್ದಾವೆ. ದೆಹಲಿ ಗಲಭೆಯ ಆರೋಪದಲ್ಲಿ ಖಾಲಿದ್ ಜೊತೆ ಜೈಲು ಸೇರಿರೋ 18 ಆರೋಪಿಗಳಲ್ಲಿ 12 ಮಂದಿಯನ್ನ ವಿಚಾರಣೆ ಇಲ್ಲದೆ ಇನ್ನೂ ಜೈಲಿನಲ್ಲಿ ಇಡಲಾಗಿದೆ. ಇದರಲ್ಲಿ ಖಾಲಿದ್ ಸೈಫಿ ಮತ್ತು ಗುಲ್ಫಿಶಾ ಫಾತಿಮಾ ಅವರಂತಹ ಸಾಮಾಜಿಕ ಕಾರ್ಯಕರ್ತರು 4 ವರ್ಷ 5 ತಿಂಗಳಿನಿಂದ ಜೈಲು ಶಿಕ್ಷಣ ಅನುಭವಿಸ್ತಾ ಇದ್ದಾರೆ. ದೆಹಲಿ ಗಲಭೆಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳ ವಿರುದ್ಧ ಕಠಿಣ ಭಯೋತ್ಪಾದನಾ ವಿರೋಧಿ ಕಾನೂನು ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳು ಕಾಯ್ದೆ IPC ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಪ್ರಕರಣದಲ್ಲಿ ಮೊದಲ ಚಾರ್ಜ್ ಶೀಟ್ ಅನ್ನ 2020ರ ನವೆಂಬರ್ 20ರಂದು ಸಲ್ಲಿಸಲಾಯಿತು ಮತ್ತು ನಾಲ್ಕನೇ ಪೂರಕ ಚಾರ್ಜ್ ಶೀಟ್ ಅನ್ನ 2023ರ ಜೂನ್ 8ರಂದು ಸಲ್ಲಿಸಲಾಗಿದೆ. ಆದಾಗ್ಯೂ ಕೂಡ ಇನ್ನೂ ಪರಿಪೂರ್ಣ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿಲ್ಲ. 2021ರ ಜುಲೈ ತಿಂಗಳಿನಲ್ಲಿ ಖಾಲಿದ್ ಮೊದಲ ಬಾರಿಗೆ ಜಾಮೀನು ಅರ್ಜಿ ಸಲ್ಲಿಸಿದ್ರು. ಅದೇ ವರ್ಷದ ಆಗಸ್ಟ್ನಲ್ಲಿ ಅರ್ಜಿಯ ವಿಚಾರಣೆ ಕೂಡ ನಡೀತು. ಅದಾದ 8 ತಿಂಗಳ ನಂತರ ಅಂದ್ರೆ 2022ರ ಮಾರ್ಚ್ 24ರವರೆಗೂ ವಿಚಾರಣೆ ಮುಂದುವರೆದು ಅಂದು ದೆಹಲಿ ಸೆಷನ್ಸ್ ನ್ಯಾಯಾಲಯ ಜಾಮೀನನ್ನ ನಿರಾಕರಿಸಿತು. ಅಲ್ಲದೆ ಖಾಲಿದ್ ಅವರ ಜಾಮೀನು ಅರ್ಜಿಯನ್ನ ಸುಪ್ರೀಂ ಕೋರ್ಟ್ನಲ್ಲಿ 14 ಬಾರಿ ಮರು ನಿಗದಿಪಡಿಸಲಾಗಿದೆ. ಸೆಷನ್ಸ್ ನ್ಯಾಯಾಲಯ 2 ಬಾರಿ ಮತ್ತು ದೆಹಲಿ ಹೈಕೋರ್ಟ್ ಒಮ್ಮೆ ಜಾಮೀನನ್ನ ತಿರಸ್ಕರಿಸಿದೆ. ಹೀಗಾಗಿ ಖಾಲಿದ್ ಇನ್ನೂ ಕೂಡ ಕಂಬಿಗಳ ಹಿಂದೆ ದಿನಗಳನ್ನ ದೂಡ್ತಾ ಇದ್ದಾರೆ. ಇನ್ನು ರೋಹಿತ್ ಕುಮಾರ್ ಎಂಬ ಜೈಲಿನ ಕೈದಿಗಳ ಆಪ್ತ ಸಮಾಲೋಚಕರು ಉಮರ್ ಖಾಲಿದ್ ಅವರಿಗೆ 2022ರ ಆಗಸ್ಟ್ 15ರಂದು ಒಂದು ಪತ್ರನ ಬರೆದಿದ್ರು. ಜೈಲಿನಲ್ಲಿರೋ ಸಾಮಾಜಿಕ ಕಾರ್ಯಕರ್ತ ಉಮರ್ ಖಾಲಿದ್ ಬರೆದ ಪ್ರತ್ಯುತ್ತರ ರೋಹಿತ್ ಅವರಿಗೆ 2022ರ ಸೆಪ್ಟೆಂಬರ್ 12ರಂದು ತಲುಪಿತ್ತು. ಆ ಪತ್ರದಲ್ಲಿ ನಿತ್ಯ ಜೈಲಿನಲ್ಲಿ ಬಿಡುಗಡೆ ಆಗೋರ ಹೆಸರುಗಳ ಪಟ್ಟಿಯನ್ನ ಮೈಕ್ನಲ್ಲಿ ಹೇಳ್ತಾರೆ. ನಾನು ಕೂಡ ನನ್ನ ಹೆಸರು ಬರುತ್ತಾ ಅಂತ ಕಾಯ್ತಾ ಇರ್ತೇನೆ. ಹಲವು ಬಾರಿ ಈ ಜೈಲಿನ ಕಗ್ಗತ್ತಲು ಇನ್ನೂ ಎಷ್ಟು ದೂರ ಇರಬಹುದು ಅಂತ ಯೋಚನೆ ಮಾಡ್ತೇನೆ. ಎಂದಾದ್ರೂ ಕೂಡ ಈ ಸುರಂಗದ ಕೊನೆಯಲ್ಲಿ ಬೆಳಕು ಕಾಣಿಸುತ್ತೆ. ನಾನು ಸುರಂಗದ ಕೊನೆಯಲ್ಲಿದ್ದೇನೋ ಅಥವಾ ನಡುವೆ ಸಿಲುಕಿದ್ದೇನೋ ಅಥವಾ ನನ್ನ ಸುದೀರ್ಘ ಪ್ರಯಾಣನೇ ಈಗ ಆರಂಭ ಆಗಿದೆಯೋ ಗೊತ್ತಿಲ್ಲ.
ಕೆಲವೊಮ್ಮೆ ನಾನು ಹತಾಶನಾಗ್ತೇನೆ, ಏಕಾಂಗಿ ಅಂತ ಅನ್ಸುತ್ತೆ ಅಂತ ಖಾಲಿದ್ ಅವರು 2 ವರ್ಷಗಳ ಜೈಲುವಾಸದ ಬಗ್ಗೆ ಹೇಳ್ಕೊಂಡಿದ್ರು. ಇನ್ನು ಅಕ್ಟೋಬರ್ 2022ರಲ್ಲಿ ಮಾಜಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, 3 ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರು ಹಾಗೂ ಮಾಜಿ ಕೇಂದ್ರ ಗೃಹ ಕಾರ್ಯದರ್ಶಿ ಉಮರ್ ಖಾಲಿದ್ ವಿರುದ್ಧ UAPA ಪ್ರಕರಣವನ್ನ ಪರಿಶೀಲಿಸಿದ್ರು ಮತ್ತು ಭಯೋತ್ಪಾದನೆಯ ಆರೋಪಗಳನ್ನ ವಿಧಿಸೋದಕ್ಕೆ ಯಾವುದೇ ಸಮರ್ಥನೀಯ ಪುರಾವೆಗಳು ಸಿಗ್ಲಿಲ್ಲ ಅನ್ನೋದನ್ನ ಗಮನಿಸಿದ್ರು. ಅಂದಹಾಗೆ ಖಾಲಿದ್ ಅವರು ದೆಹಲಿ ವಿಶ್ವವಿದ್ಯಾಲಯದ ಕಿರೋರಿ ಮಾಲ್ ಕಾಲೇಜಿನಲ್ಲಿ ಇತಿಹಾಸ ಅಧ್ಯಯನವನ್ನ ಮಾಡಿದವರು. ನಂತರ ಅವರು ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ ಇತಿಹಾಸದಲ್ಲಿ ತಮ್ಮ ಸ್ನಾತಕೋತ್ತರ ಮತ್ತು MPhil ಪದವಿಯನ್ನ ಪಡೆದುಕೊಂಡವರು. ಲೋಕಜ್ಞಾನ ಹೊಂದಿರೋ ಖಾಲಿದ್ ಅವರು ಉತ್ತಮ ವಿಚಾರಧಾರೆಗಳನ್ನು ಹೊಂದಿರೋ ವ್ಯಕ್ತಿ. ಜಾರ್ಖಂಡ್ನ ಆದಿವಾಸಿಗಳ ಬದುಕಿನ ಬಗ್ಗೆ ಅಧ್ಯಯನನ ಮಾಡಿ JNU ವಿಶ್ವವಿದ್ಯಾಲಯದಲ್ಲಿ PhDನ ಪಡೆದಿದ್ದಾರೆ. ಇನ್ನೊಂದು ಗಮನಿಸಬೇಕಾದ ವಿಚಾರ ಏನಂದ್ರೆ, JNU ಕೂಡ ಆರಂಭದಲ್ಲಿ ಖಾಲಿದ್ ಅವರ ಸಂಶೋಧನಾ ಪ್ರಬಂಧವನ್ನ ಸ್ವೀಕರಿಸೋದಕ್ಕೆ ನಿರಾಕರಿಸಿತ್ತು. 2018ರಲ್ಲಿ ನ್ಯಾಯಾಲಯದ ಸೂಚನೆ ಮೇರೆಗೆ ಅವರ ಪ್ರಬಂಧವನ್ನ ಅಂಗೀಕರಿಸಿತು. JNU ಕ್ಯಾಂಪಸ್ನಲ್ಲಿ ಫೆಬ್ರವರಿ 9, 2016ರಂದು ನಡೆದ ಪ್ರತಿಭಟನೆ ಮತ್ತು ಘಟನೆಗಳ ತನಿಖೆಗಾಗಿ JNU ಸಮಿತಿ ಒಂದನ್ನ ರಚನೆ ಮಾಡಿತ್ತು. ಆ ಸಮಿತಿ ಖಾಲಿದ್ ಅವರನ್ನ ಕ್ಯಾಂಪಸ್ನಿಂದ ಅಮಾನತ್ ಮಾಡ್ತು. ತಮ್ಮ ಅಮಾನತನ್ನ ಪ್ರಶ್ನೆ ಮಾಡಿ ಪ್ರತಿಭಟನೆ ನಡೆಸಿದ್ದ ಖಾಲಿದ್ JNUನ ಇತರ ವಿದ್ಯಾರ್ಥಿ ನಾಯಕರಾದ ಕನ್ನಯ್ಯ ಕುಮಾರ್ ಮತ್ತು ಶೆಹಲಾ ರಶೀದಿ ಅವರ ಜೊತೆಗೆ ಮುನ್ನೆಲೆಗೆ ಬಂದರು. ಈ ವಿದ್ಯಾರ್ಥಿ ನಾಯಕರು ತಮ್ಮದೇ ರಾಜಕೀಯ ವಿಚಾರ ತಿಳುವಳಿಕೆಯಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಜನವಿರೋಧಿ ಫ್ಯಾಸಿಸ್ಟ್ ಧೋರಣೆ, ಹಿಂದುತ್ವವಾದಿ ಕೋಮು ರಾಜಕಾರಣವನ್ನ ತೀವ್ರವಾಗಿ ಟೀಕೆ ಮಾಡೋ ಮೂಲಕ ಇಡೀ ದೇಶದ ಗಮನವನ್ನ ಸೆಳೆದಿದ್ದಾರೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದ ಪೌರತ್ವ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಹೋರಾಟ ರೂಪಿಸುವಲ್ಲಿ ಉಮರ್ ಖಾಲಿದ್ ಕೂಡ ಮುಂಚೂಣಿಯಲ್ಲಿದ್ರು. ಅವರು JNUನಲ್ಲಿ CAA ವಿರುದ್ಧ ಮಾಡಿದ್ದ ಭಾಷಣ ಇಡೀ ದೇಶದ ಗಮನನ ಸೆಳೆದಿತ್ತು. ಆ ಕಾರಣದಿಂದಾನೇ ಅವರನ್ನ ಹತ್ತಿಕ್ಕೋದಕ್ಕೆ ದೆಹಲಿ ಪೊಲೀಸರು ಭಾರಿ ಕಸರತ್ತನ್ನ ನಡೆಸಿದ್ರು. ಅವರಿಗೆ ಅಸ್ತ್ರವಾಗಿ ಸಿಕ್ಕಿದ್ದು 2020ರಲ್ಲಿ ನಡೆದ ದೆಹಲಿ ಗಲಭೆ. ಅದನ್ನೇ ನೆಪವಾಗಿಟ್ಕೊಂಡು ಖಾಲಿದ್ ಅವರನ್ನ ಬಂಧಿಸಿರೋ ಪೊಲೀಸರು ಅವರ ವಿರುದ್ಧ UAPA ಕಾಯ್ದೆಯಡಿ ಪ್ರಕರಣವನ್ನ ದಾಖಲು ಮಾಡಿ ಇದೀಗ ಜೈಲಿನಲ್ಲಿ ಕೂಡ ಹಾಕಿದ್ದಾರೆ. ಜೈಲಿನಲ್ಲಿರೋ ಖಾಲಿದ್ ಅವರ ಉತ್ಸಾಹ ಇನ್ನೂ ಕೂಡ ಹೆಚ್ಚಾಗ್ತಾ ಇದೆ. ಆದ್ರೂ ವಿಳಂಬಗಳು ಕೆಲವೊಮ್ಮೆ ಅವರನ್ನ ಕುಗ್ಗಿಸುತ್ತೆ. ಮಿತಿ ಮೀರಿದ ವಿಳಂಬಗಳು ಪರಿಸ್ಥಿತಿಯನ್ನ ಅತ್ಯಂತ ನಿರಾಶಾದಾಯಕವಾಗಿಸಿದೆ ಅಂತ ಉಮರ್ ಅವರನ್ನ ಇತ್ತೀಚೆಗೆ ಜೈಲಿನಲ್ಲಿ ಭೇಟಿಯಾಗಿದ್ದ ಅವರ ಒಡನಾಡಿ ಬನ್ಜೋಸ್ನ ಲಾಹಿರಿಯವರು ಹೇಳಿದ್ದಾರೆ. ಸದ್ಯ ಕೆಲವು ಗೊಂದಲಗಳಿದಾವೆ, ಶೀಘ್ರವೇ ಹೈಕೋರ್ಟ್ ಮೆಟ್ಲೇರೋದಕ್ಕೆ ಮುಂದಾಗಿದ್ದಾವೆ. ಅದಕ್ಕೂ ಮೊದಲು ನಾವು ಬೆಂಚನ್ನ ತಿಳಿದುಕೊಳ್ಬೇಕು. ಈ ಹಿಂದೆ ಪ್ರಕರಣಗಳ ವಿಚಾರಣೆ ನಡೆಸ್ತಾ ಇದ್ದ ನ್ಯಾಯಾಧೀಶರನ್ನ ವರ್ಗಾವಣೆ ಮಾಡಲಾಗಿದೆ ಅಂತ ಲಾಹಿರಿಯವರು ತಿಳಿಸಿದ್ದಾರೆ. ಅಂದಹಾಗೆ ಕಳೆದ ವರ್ಷ ಆಗಸ್ಟ್ನಲ್ಲಿ ಕರ್ಕರ್ಡ್ರೋಮಾ ನ್ಯಾಯಾಲಯದ ಹೆಚ್ಚುವರಿ ಸೆಷನ್ಸ್ ನ್ಯಾಯಾಧೀಶ ಅಮಿತಾಬ್ ರಾವತ್ ಅವರು ಈ ಪ್ರಕರಣವನ್ನ ದೈನಂದಿನ ವಿಚಾರಣೆ ನಡೆಸಬೇಕು ಅಂತ ಹೇಳಿದ್ರು. ಅವರ ಆದೇಶದಂತೆ ದೈನಂದಿನ ವಿಚಾರಣೆ ಆರಂಭ ಆಗಿತ್ತು. ಆದ್ರೆ ಅವರನ್ನ ವರ್ಗಾವಣೆ ಮಾಡಲಾಗಿದ್ದು, ಹೊಸದಾಗಿ ಬಂದ ನ್ಯಾಯಾಧೀಶರು ಈ ಪ್ರಕರಣವನ್ನ ಮತ್ತೆ ಮೊದಲಿನಿಂದ ವಿಚಾರಣೆ ನಡೆಸ್ತಾ ಇದ್ದಾರೆ. ಆರೋಪಿಗಳ ಪರ ವಕೀಲರು ತನಿಖೆ ಮತ್ತು ಬಹು ಆರೋಪ ಪಟ್ಟಿಗಳನ್ನ ಸಲ್ಲಿಸುವಲ್ಲಿ ದೆಹಲಿ ಪೊಲೀಸರು ತೋರ್ತಾ ಇರೋ ವಿಳಂಬ ಧೋರಣೆಯನ್ನ ಪ್ರಶ್ನೆ ಮಾಡಿದ್ದಾರೆ. ತನಿಖಾ ಸಂಸ್ಥೆ ಪೂರಕ ಆರೋಪ ಪಟ್ಟಿಗಳನ್ನ ಸಲ್ಲಿಸುವುದನ್ನ ಮುಂದುವರಿಸಬಾರ್ದು, ತನಿಖೆಯ ಸ್ಥಿತಿಯನ್ನ ನ್ಯಾಯಾಲಯಕ್ಕೆ ತಿಳಿಸ್ಬೇಕು ಅನ್ನೋದು ಖಾಲಿದ್ ಹಾಗೂ ಇತರ ಆರೋಪಿಗಳಾದ ನತಾಶಾ ನರ್ವಾಲ್, ದೇವಾಂಗನ ಕಲಿತಾ, ಆಸಿಫ್ ಇಕ್ಬಾಲ್ ತನ್ಹಾ, ಅಥರ್ ಖಾನ್ ಮತ್ತು ಮೀರನ್ ಹೈದರ್ ಅವರು ಒತ್ತಾಯಿಸ್ತಾ ಇದ್ದಾರೆ. ಈ ವರ್ಷದ ಫೆಬ್ರವರಿ ಅಂತ್ಯದಲ್ಲಿ ಉಮರ್ ಖಾಲಿದ್ ಅವರು ASJ Bajpai ಅವರ ಮುಂದೆ ಜಾಮೀನು ಅರ್ಜಿನ ಸಲ್ಲಿಸಿದ್ದಾರೆ. ಬಹು ವಿಚಾರಣೆಗಳ ನಂತರ ಮೇ 28ರಂದು ಅವರ ಜಾಮೀನು ಅರ್ಜಿಯನ್ನ ನ್ಯಾಯಾಧೀಶರು ತಿರಸ್ಕರಿಸಿದ್ದಾರೆ. ಸೆಪ್ಟೆಂಬರ್ 4ರಂದು ದೆಹಲಿ ಪೊಲೀಸ್ ವಿಶೇಷ ಘಟಕ SSJ ಬಾಜ್ಪೇಯಿ ಅವರಿಗೆ ಪ್ರಕರಣದ ತನಿಖೆನ ಪೂರ್ಣಗೊಂಡಿದೆ ಅಂತ ತಿಳಿಸಿದೆ. ಇದರ ನಂತರ ನ್ಯಾಯಾಧೀಶರು ಸೆಪ್ಟೆಂಬರ್ 5ರಿಂದ ಆರೋಪದ ಮೇಲಿನ ವಾದಗಳನ್ನ ಪ್ರಾರಂಭ ಮಾಡೋದಕ್ಕೆ ಆದೇಶಿಸಿದ್ರು. ಆದ್ರೆ SPP ಅನಾರೋಗ್ಯಕ್ಕೆ ಒಳಗಾಗಿದ್ರಿಂದ ವಿಚಾರಣೆಯನ್ನ ಮುಂದೂಡಲಾಗಿದೆ. ಪ್ರಕರಣದ ತನಿಖೆ 4 ವರ್ಷಗಳಿಂದ ಆಮೆಯಂತೆ ಸಾಗ್ತಾ ಇದೆ. ಪೊಲೀಸರು ಈ ತನಿಖೆಯಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ. ಪರಿಪೂರ್ಣ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಿಲ್ಲ. ನ್ಯಾಯಾಲಯಗಳು ಜಾಮೀನು ಕೊಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾವೆ. ಇದರ ಪರಿಣಾಮವಾಗಿ ಖಾಲಿದ್ ಜೈಲಿನಲ್ಲಿ ಸೆರೆವಾಸನ ಅನುಭವಿಸ್ತಾ ಇದ್ದಾರೆ. ಸುಳ್ಳು ಆರೋಪ ಮತ್ತು ಈ ಪ್ರಕರಣಗಳಲ್ಲಿ ಜೈಲು ಸೇರಿರೋ ಖಾಲಿದ್ ಜೈಲಿನಿಂದ ಶೀಘ್ರವೇ ಹೊರ ಬರಬೇಕು ಅಂತ ಹಲವಾರು ಹೋರಾಟಗಾರರು ಎದುರು ನೋಡ್ತಾ ಇದ್ದಾರೆ. ಈ ನ್ಯಾಯಾಲಯಗಳು ತ್ವರಿತ ವಿಚಾರಣೆನ ನಡೆಸಿ ತೀರ್ಪನ್ನ ನೀಡಬೇಕು, ಇಲ್ಲವೇ ಜಾಮೀನಾದ್ರೂ ನೀಡಿ ಖಾಲಿದ್ ಅವರಿಗೆ ಸೆರೆವಾಸದಿಂದ ಮುಕ್ತಿನ ನೀಡಬೇಕು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.